ಅಂಬಿಗರ ಚೌದಯ್ಯನವರ ಜನಸುರುಗಳಾಗಿರುವಂತ ಶಾಂತ ಕೃಷ್ಣ ಚೌಡಯ್ಯಗಳು ಕೊನೆಯ ಘಟ್ಟದಲ್ಲಿ ಸಮಿತಿಯನ್ನ ರಚನೆ ಮಾಡುವ ಮುಖಾಂತರ ಎಲ್ಲರನ್ನ ಅರ್ಥ ಉಚಿತ ಮಾಡಬೇಕು ಅಂತ ಹೇಳಿ ಎಲ್ಲರ ಪರವಾಗಿ ಕೆಲವು ಸಿಲುಗಳ हवेली <laughs> जिल <laughs> 여기 아침에 벌써 하나님의 은덕을 받았다. 안녕하십니까? 오늘 여러분들에게 이야기를 해 드리겠습니다. 오늘 하나님께서 우리에게 주신 말씀을 가지고 오늘 말씀을 나누겠습니다. 오늘 반말로 네. <susurra> ವಿಶ್ವಮಾನ್ಯ ದಾರ್ಶನಿಕ ಸತ್ಯ ಯಾರು ಅಂದ್ರೆ ಸಮಾಜದಲ್ಲಿ ಹಲವಾರು ದಾರ್ಶನಿಕ ರಾಜ್ಯ ಮಹಾಭಾರತದಿಂದ ವೇದವ್ಯಾಸರಿಂದ ಭೀಮಾಚಾರ್ಯವರೆಗೆ ಇದು ಪರಂಪರೆ ಅಂತ ಒಂದು ದೊಡ್ಡ ಪರಂಪರೆ ಏನು ಇದರಲ್ಲಿ ಬಹಳ ಗಟ್ಟಿಯಾಗಿರ್ಬೇಕು ಬಹಳ ಪಾರದರ್ಶಕವಾಗಿರಬೇಕು ರಾಜ್ಯಕ್ಕಿನ ಎಲ್ಲಾ ಜಿಲ್ಲೆಗಳಿಗೆ ಮಾರ್ಗದರ್ಶನ ಮಾಡುವಂತಹ ಒಂದು ಗಟ್ಟಿ ತಂಡ ಯಾವ್ದಿರುವವರು ಅದಕ್ಕಾಗಿ ಅಷ್ಟೇ ಸಕ್ರಿಯವಾಗಿ ಕೆಲಸ ಮಾಡಬೇಕು ಬೇರೆ ಬೇರೆ ಸಮಾಜಗಳಲ್ಲಿ ಹೋದಾಗ ಬೇರೆ ಬೇರೆ

す、はいません。

ಸಮಾಜ ಆ ಸಂಘಟನೆ ಆ ಜಿಲ್ಲೆ ಆ ತಾಲೂಕು ಆ ರಾಜ್ಯ ಸಂಘ ಯಾವ ಏನಾಗಿಲ್ಲ ಸಮಾಜಕ್ಕೆ ಬಣಕಾರಿ ಆಗಿಲ್ಲ ಸಮಾಜ ನಿರೀಕ್ಷೆ ಮಾಡಿಗಳಲ್ಲಿ ವ್ಯಕ್ತಿ ಹಳ್ಳಿ ಸಮಾಜವಾದವರ ಪಾಪ ಅವ್ರು ಉಳಿತಾರ ಅವ್ರು ಮಾಡ್ತಾರ ಸಮಾಜದಲ್ಲಿ ಏನ ನಮ್ಮ ನೋಡಿ ಏನಾದ್ರೂ ರಾಜ್ಯದಲ್ಲಿ ಜನಗಣತಿ ನಡೆದ ಸಾಧ್ಯ ಎಲ್ಲಾ ಸಮಾಜದಲ್ಲಿ ಏನಾಯಿತು ಗಮ್ಮತ್ಪುರ ಜಿಲ್ಲೆಯೊಳಗ ಹಿಂದೆಂದು ಆಗಲಾದ ಕ್ರಾಂತಿ ಪೀಠದ ಸ್ಥಾನ ಇಡೀ ರಾಜ್ಯದ ಎಲ್ಲ ಮಕ್ಕಳು ಬಂದಿತ್ತು ಮಂಗಳೂರಲ್ಲಿ ಸಭೆ ಪೀಠದ ಕೇವಲ ಪೀಠದ ಸ್ಥಾನಿಧ್ಯ ಇವತ್ತು

I'm going the రుద్రె బెండే అనుగన నమ్మ నెరమే అనుదన దేవరము నాలుగు అన్న అంబీక రక్షడ వర్గీ మా హుక్మయ నల్లంత నిర్మిత కండి ల హురాన సర్జన కండి నిని మరి కున మోర కున కండి కండియే కుర్యాస తో అమ్మియర తో కున నిన నిన కున నమ తాళనే అంతక కర్తు అది ఏంటా దర్బల్ యా తాళనే దర్బల్ యాండి తానే మనియా కే నేరే సమాజ దో அம்பிகர சோழியன்னு மணி வந்தேன் நாகரிக் நதி சேர்ந்த சேர்க்க நோண்டிருந்த அப்போ அங்க நதி அல்ல வந்த சேரி பிரதிபாடிகள் நம்மருக்கா ಗಟ್ಟಿಯಾಗಿ ನಿಲ್ಲ ಸಮಾಜ ಪಕ್ಷ ಯಾವ ಪಕ್ಷ ಸಮಾಜ ಪಕ್ಷ ಯಾವ ಸಮಾಜ ನಂಬಿಕೆ ಪಕ್ಷನೂ ಯಾವ ಪಕ್ಷದಿಲ್ಲ ಈಗ ಈ ಒಂದು ಸಮಾಜದಲ್ಲಿ ಆ ರಾಜಕೀಯನ ತಗೊಂದಿಲ್ಲ ಅಷ್ಟವಾಗಿ ಇಲ್ಲಿ ಸಮಾಜದ ಸಂಘಟನೆ ಮಾಡಬೇಕು ಅದರ ಸಮಾಜ ಕಟ್ಟಬೇಕಾದ ಆ ನಾಯಕ ಏನಾಗಿರ್ಬೇಕು ರಾಜಕೀಯ ಆಗಿರ್ಬೇಕು